ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಮೌಲ್ಯಾಂಕನ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾದರಿ ಪ್ರಶ್ನೋತ್ತರ ಪತ್ರಿಕೆ ಒಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮಾಡಿದ್ದೇನೆ. ಈಗಾಗಲೇ ಇಲಾಖೆಯವರು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಿರುತ್ತಾರೆ. ಈಗ ನಾನು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮಾಡಿದ್ದೇನೆ. ವಿಷಯ ಯಾವುದು ಅಂತಂದ್ರೆ ಗಣಿತ ಕನ್ನಡ ಮಾಧ್ಯಮಕ್ಕೆ ಸಂಬಂಧಪಟ್ಟಿರುವಂತಹ, ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ತರಗತಿ ಐದು, ಅಂಕಗಳು ನಲವತ್ತು, ಸಮಯ ಎರಡು ಗಂಟೆ. ಹೀಗಾಗಿ ಈ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಹನ್ನೆರಡು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಒಟ್ಟು ಹನ್ನೆರಡು ಅಂಕಗಳಿವೆ. ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಅವುಗಳಲ್ಲಿ ಅತ್ಯಂತ ಸೂಕ್ತವಾದದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಒಂದನೇ ಪ್ರಶ್ನೆಯಿಂದ ಪ್ರಾರಂಭಿಸೋಣ. ಯಾವುದಾದರೂ ಒಂದು ಸಂಖ್ಯೆ ಮತ್ತು ಒಂದನ್ನ ಗುಣಿಸಿದಾಗ, ಯಾವುದೇ ಒಂದ ಸಂಖ್ಯೆಯನ್ನ ಅದಕ್ಕೆ ಒಂದರಿಂದ ಗುಣಿಸಿದಾಗ, ಉದಾಹರಣೆಗೆ ಹತ್ತನ್ನ ಗುಣಿಸಿದಾಗ ಹತ್ತು ಒಂದಲೇ ಹತ್ತು, ಇಪ್ಪತ್ತು ಒಂದಲೇ ಇಪ್ಪತ್ತು, ಹನ್ನೆರಡು ಒಂದಲೇ ಹನ್ನೆರಡು ಅಂದ್ರೆ ಅದನ್ನ ಒಂದರಿಂದ ಗುಣಿಸಿದಾಗ ಬರುವಂತ ಸಂಖ್ಯೆ ಒಂದು ಬರುತ್ತೆ, ಸೊನ್ನೆ ಬರುತ್ತೆ, ಅದೇ ಸಂಖ್ಯೆ ಯಾವುದು ಅಲ್ಲ. ಹಾಗಾಗಿ ಯಾವುದೇ ಸಂಖ್ಯೆಯ ಒಂದರಿಂದ ಗುಣಿಸಿದಾಗ ಅದೇ ಸಂಖ್ಯೆಯನ್ನು ಬರುತ್ತೆ. ಹಾಗಾಗಿ ಒಂದನೇ ಪ್ರಶ್ನೆಗೆ ಬೀದು ಸರಿಯಾದಂತ ಉತ್ತರ. ಇನ್ನು ಎರಡನೇ ಪ್ರಶ್ನೆಯನ್ನು ನೋಡೋಣ. ಪ್ರತಿ ಸಾಲಿನಲ್ಲಿರುವ ಮರಗಳ ಸಂಖ್ಯೆ ಎಂಟು, ಪ್ರತಿ ಸಾಲಿನಲ್ಲಿರುವ ಮರಗಳ ಸಂಖ್ಯೆ ಎಂಟು, ಸಾಲುಗಳ ಸಂಖ್ಯೆ ನಾಲ್ಕು ಆದರೆ ಒಟ್ಟು ಮರಗಳು ಎಷ್ಟು ಅಂದ್ರೆ ಎಂಟು ನಾಲ್ಕಲೆ ಮೂವತ್ತೆರಡು. ಡಿದು ಸರಿಯಾದಂತಹ ಉತ್ತರ. ಇನ್ನು ಮೂರನೇ ಪ್ರಶ್ನೆ, ಗುಣಾಕಾರವೆಂದರೆ ಪುನರಾವರ್ತಿತ ಸಂಕಲನ. ಗುಣಾಕಾರವೆಂದರೆ ಪುನರಾವರ್ತಿತ ಸಂಕಲನ. ಎರಡ್ ನಾಲ್ಕಲೆ ಎಂಟು ಅಂದ್ರೆ ಎರಡನ್ನ ನಾಲ್ಕು ಬಾರಿ ಕೂಡಿಸಿದಾಗ ಬರುವಂತದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ಹನ್ನೆರಡು ಸಾವಿರದ ನಾಲ್ಕುನೂರ ತೊಂಬತ್ತೆಂಟನ ನೂರರ ಸ್ಥಾನಕ್ಕೆ ಅಂದಾಜು. ಹನ್ನೆರಡು ಸಾವಿರದ ನಾಲ್ಕುನೂರ ತೊಂಬತ್ತೆಂಟನ ನೂರರ ಸ್ಥಾನಕ್ಕೆ ಅಂದ್ರೆ ಇದು ಬಿಡಿ ಹತ್ತು ನೂರ ಅಂದ್ರೆ ಈ ಸ್ಥಾನಕ್ಕೆ ನಾವು ಅಂದಾಜು ಮಾಡಬೇಕಾಗಿದೆ. ಈ ಸ್ಥಾನಕ್ಕಿಂತ ಮುಂದಿನ ಬೆಲೆ ಐದಕ್ಕಿಂತ ಹೆಚ್ಚಿದಾಗ ಇದಕ್ಕೊಂದು ಕೂಡಿಸ್ಬೇಕು. ಹಾಗಾಗಿ ಒನ್ ಟೂ ಫೈವ್ ಆಗಿ ಮುಂದೆ ಎರಡು ಸೊನ್ನೆಗಳು ಬರ್ತಾವ ಅಂದ್ರೆ ಹನ್ನೆರಡು ಸಾವಿರದ ಐದ್ನೂರು ಅಂತಕ್ಕಂಥ ಉತ್ತರ ಬೀದು ಸರಿಯಾದಂತ ಉತ್ತರ. ಇನ್ನು ಐದನೇ ಪ್ರಶ್ನೆ, ಜೀರೋ ಪಾಯಿಂಟ್ ಎಂಟನ್ನ ಭಿನ್ನ ರಾಶಿಯಲ್ಲಿ ಬರೆದಾಗ ಎಂಟು, ಇಲ್ಲಿ ದಶಮಾಂಶ ಇದೆ ಅಂದ್ರೆ ಒಂದು, ದಶಮಾಂಶ ಮುಂದೆ ಒಂದು ಅಂಕಿ ಇದೆ ಅಂದ್ರೆ ಒಂದು ಸೊನ್ನೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಎಂಟು ಭಾಗಿಲೆ ಹತ್ತು, ಏದು ಸರಿಯಾದಂತ ಉತ್ತರ. ಇನ್ನು ಆರನೇ ಪ್ರಶ್ನೆ, zero point two three five ಅಲ್ಲಿ ಎರಡರ ಸ್ಥಾನ ಬೆಲೆ, ಇದು ದಶಾಂಶ, ಶತಾಂಶ, ಸಹಸ್ರಾಂಶ ಅಂತ ಕರಿತೀವಿ. ಹಾಗಾಗಿ ಎರಡು ಯಾವ ಸ್ಥಾನದಲ್ಲಿದೆ ಅಂದ್ರೆ ದಶಾಂಶ ಸ್ಥಾನದಲ್ಲಿದೆ. ಹಾಗಾಗಿ ಇದನ್ನ ನಾವು ಬೀದು ಸರಿಯಾದಂತ ಉತ್ತರ. ಇನ್ನು ಏಳನೇ ಪ್ರಶ್ನೆ, ಒಂದ್ ಸಾವಿರದ ನಾಲ್ಕುನೂರ ಅರವತ್ತು ಪೈಸೆಗಳನ್ನ ರೂಪಾಯಿಲಿ ಅಂದ್ರೆ ಒಂದು ಸಾವಿರದ ನಾಲ್ಕುನೂರ ಅರವತ್ತು ಅಂತಂದ್ರೆ ಒಂದ್ ಸಾವಿರದ ನಾಲ್ಕುನೂರ ಅರವತ್ತು ಪೈಸೆ ಅಂದ್ರೆ ಒಂದು ರೂಪಾಯಿಲಿ ನೂರು ಪೈಸೆಗಳಿರೋದ್ರಿಂದ ಅದನ್ನ ನೂರರಿಂದ ನಾವು ಭಾಗಿಸಿದಾಗ ಎರಡು ಸೊನ್ನೆಗಳಂದ್ರೆ ಎರಡು ಅಂಕಿ ಆದ ನಂತರ ದಶಮಾಂಶ ಅಂದ್ರೆ ಫೋರ್ಟೀನ್ ಪಾಯಿಂಟ್ ಸಿಕ್ಸ್ ಜೀರೋ ರೂಪಾಯಿ ಅನ್ನುವಂಥದ್ದು. ಅದು ಸರಿಯಾದ ಉತ್ತರ ಯಾವುದಿದೆ? ಸಿ ಇದು ಸರಿಯಾದಂತ ಉತ್ತರ.
ಇನ್ನು ಎಂಟನೇ ಪ್ರಶ್ನೆ, ರೈಲು ಹೊರಡುವ ಸಮಯ ಹದಿಮೂರು ಗಂಟೆ ಆದರೆ ಅಂದರೆ ಮಧ್ಯಾಹ್ನ ಎಷ್ಟು ಗಂಟೆ ಅಂದ್ರೆ ಹನ್ನೆರಡು ಗಂಟೆ ಆದ ನಂತರ ನಾವು ಮುಂದೆ ಹದಿ ರೈಲ್ವೆ ಇದ್ರ ಪ್ರಕಾರ ಹದಿಮೂರು ಹದಿನಾಲ್ಕು ಅಂತೀವಿ. ಹನ್ನೆರಡು ಆದ್ಮೇಲೆ ನೆಕ್ಸ್ಟ್ ಎಷ್ಟಿರುತ್ತೆ? ಒಂದು ಗಂಟೆ. ಅಂದ್ರೆ ಹದಿಮೂರರಲ್ಲಿ ಹನ್ನೆರಡನ್ನ ಕಳೆದಾಗ ಒಂದು ಗಂಟೆ. ಹೀಗಾಗಿ ಸಿ ಇದು ಇಲ್ಲಿ ಸರಿಯಾದಂತ ಉತ್ತರ. ಈ ಕೆಳಗಿನವುಗಳಲ್ಲಿ ಯಾವುದು ಘನಾಕೃತಿ? ಇಲ್ಲಿ ಇದು ಸಿಲಿಂಡರ್ ಇದೆ, ಮೂರು ಆಯಾಮ, ಇದು ಆಯತ ಘನ ಇದೆ, ಇದನ್ನು ಕೂಡ ಒಂದು ಆಯತ ಘನಾಕೃತಿ ಇದೆ. ಆದ್ರೆ ಇದು ನಾಲ್ಕನೇದು ಡಿ ಇದು ಸರಿಯಾದ ಉತ್ತರ. ಯಾಕಂದ್ರೆ ಇದು ಉದ್ದ ಅಗಲ ಎತ್ತರ ಮೂರು ಆಯಾಮಗಳಿಲ್ಲ, ಇದು ಕೇವಲ ಎರಡು ಆಯಾಮಗಳಿದೆ. ಇದು ಆಕೃತಿಗೆ ನಾವು ಆಯತ ಅಂತ ಕರಿತೀವಿ. ಹಾಗಾದ್ರೆ ಇದು ಸಮತಲ ಆಕೃತಿ ಇದೆ, ಘನಾಕೃತಿ ಯಾವುದಲ್ಲ ಅಂತ ಕೇಳಿದ್ರೆ ಡಿ ಇದು ಸರಿಯಾದಂತ ಉತ್ತರ. ಹತ್ತನೇ ಪ್ರಶ್ನೆ, ಅಪರಿಮಿತ ಸಮಮಿತಿ ಅಕ್ಷಗಳು. ಇಲ್ಲಿ ಅಪರಿಮಿತ ಸಮಮಿತಿ ಅಕ್ಷಗಳನ್ನು ಹೊಂದಿರತಕ್ಕಂತ ಆಕೃತಿ ಯಾವುದು ಅಂದ್ರೆ ಅದು ಎ. ವೃತ್ತಕ್ಕೆ ನಾವು ಅಪರಿಮಿತವಾದಂತಹ ಸಮಮಿತಿ ಅಕ್ಷಗಳನ್ನು ಎಳೆಯಲಿಕ್ಕೆ ಸಾಧ್ಯ. ಹೀಗಾಗಿ ಸರಿಯಾದ ಉತ್ತರ ಹತ್ತನೇಕ ಎ. ಹನ್ನೊಂದನೇ ಪ್ರಶ್ನೆ, ಈ ಗಡಿಯಾರವು ತೋರಿಸುವ ಅಂದ್ರೆ ಹತ್ತು ಗಂಟೆ ಹತ್ತು ನಿಮಿಷ, ಅಂದ್ರೆ ಹತ್ತು ಗಂಟೆ ಹತ್ತು ನಿಮಿಷ ಆಗಿರ್ತಕ್ಕಂಥ ಸಮಯ ಅಂದ್ರೆ ಡಿ ಇದು ಸರಿಯಾದಂತ ಉತ್ತರ. ಹನ್ನೆರಡನೇದು, ಐದರ ಅಪವರ್ತ್ಯಗಳ ಈ ಕೆಳಗಿನವುಗಳಲ್ಲಿ ಯಾವುದು ಅಲ್ಲ. ಐದರ ಅಪವರ್ತ್ಯ ಅಂದ್ರೆ ಐದೊಂದು ಐದು, ಐದೆರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕು ಇಪ್ಪತ್ತು, ಐದು ಐದು ಇಪ್ಪತ್ತೈದು, ಈ ರೀತಿ ಬರಿತಾ ಹೋದಾಗ ಇದು ಐದು ಇದೆ, ಹತ್ತಿದೆ, ಹದಿನೈದು ಇದೆ. ಐದರ ಅಪವರ್ತ್ಯ ಇಲ್ಲದೆ ಇರತಕ್ಕಂತ ಯಾವುದು? ಸಿ ಇದು ಸರಿಯಾದಂತ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಇದು ಎರಡಾಗಬೇಕು ಸರಿ. ಎರಡನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಹತ್ತು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಎರಡೆರಡು ಅಂಕಗಳಂದ್ರೆ ಒಟ್ಟು ಇಪ್ಪತ್ತು ಅಂಕಗಳು, ಎರಡು ಹತ್ತಲೆ ಇಪ್ಪತ್ತು. ಹದಿಮೂರನೇ ಪ್ರಶ್ನೆ, ಮೂರ್ ಸಾವಿರದ ಎರಡ್ನೂರ ಐದು ಮತ್ತು ಇಪ್ಪತ್ನಾಲ್ಕರ ಗುಣಲಬ್ಧವನ್ನ ಕಂಡುಹಿಡಿಯಿರಿ. ಹದಿನಾಲ್ಕನೇ ಪ್ರಶ್ನೆ, ಎರಡ್ ಸಾವಿರದ ಒಂದೂರ ಐವತ್ತನ್ನು ಎಂಟರಿಂದ ಭಾಗಿಸಿದಾಗ ಬರುವ ಭಾಗಲಬ್ಧ ಮತ್ತು ಶೇಷ ಕಂಡುಹಿಡಿರಿ. ಇನ್ನು ಹದಿನೈದನೇ ಪ್ರಶ್ನೆ, ನಲವತ್ತೈದು ಭಾಗಿಲೆ ನೂರನ್ನು ದಶಮಾಂಶ ಭಿನ್ನರಾಶಿಗೆ ಬರೆದು ಪದಗಳಲ್ಲಿ ವ್ಯಕ್ತಪಡಿಸಿ ಅಂತ. ಇದು ಭಿನ್ನರಾಶಿಯಲ್ಲಿ ದಶಮಾಂಶದಲ್ಲಿ ಇದನ್ನು ದಶಮಾಂಶ ಬರೆದು ನಂತರ ಪದಗಳಲ್ಲಿ ವ್ಯಕ್ತಪಡಿಸ್ತಕ್ಕಂಥದ್ದು. ಹದಿನಾರನೇ ಪ್ರಶ್ನೆ, ರೂಪಾಯಿ ನಾಲ್ಕು ನಲವತ್ತೆರಡು ಪಾಯಿಂಟ್ ಎರಡು ಐದನ್ನು ಐವತ್ನಾಲ್ಕು ರೂಪಾಯಿಯಿಂದ ಕಳೆಯಿರಿ ಅಂತಕ್ಕಂಥದ್ದು. ಹದಿನೇಳನೇ ಪ್ರಶ್ನೆ, ಆಕಾಶನು ಮೂರ್ ಸಾವಿರದ ಐದ್ನೂರು ಗ್ರಾಂ ಸಕ್ಕರೆಯನ್ನು ಪಡೆದರೆ ಆ ಸಕ್ಕರೆ ಪ್ರಮಾಣವನ್ನು ಕಿಲೋಗ್ರಾಂನಲ್ಲಿ ವ್ಯಕ್ತಪಡಿಸಿ. ಕಿಲೋಗ್ರಾಂ ಇದ್ದ ಗ್ರಾಮು, ಗ್ರಾಂನಲ್ಲಿ ಇರ್ತಕ್ಕಂಥ ಕಿಲೋಗ್ರಾಂನಲ್ಲಿ ವ್ಯಕ್ತಪಡಿಸತಕ್ಕಂಥದ್ದು. ಹದಿನೆಂಟನೇದು, ಒಂದು ಬಸ್ನಲ್ಲಿ ಒಂದು ಬಾರಿಗೆ ಗರಿಷ್ಠ ಐವತ್ತು ಜನರನ್ನ ಸಾಗಿಸಬಹುದು. ಹಾಗಾದ್ರೆ ಹತ್ತು ಸಾವಿರದ ಮೂರ್ನೂರ ಜ ನಲವತ್ತು ಜನರನ್ನ ಸಾಗಿಸಲು ಎಷ್ಟು ಬಸ್ಸುಗಳು ಬೇಕು ಅನ್ನುವಂಥದ್ದು. ಹತ್ತೊಂಬತ್ತು ಪ್ರಶ್ನೆ, ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷ ಮೂವತ್ತು ಸೆಕೆಂಡ್ಗಳಲ್ಲಿ ಎರಡು ಗಂಟೆ ಹದಿನೈದು ನಿಮಿಷ ಮೂವತ್ತು ಸೆಕೆಂಡ್ಗಳನ್ನ ಕಳೆಯಿರಿ. ಇಪ್ಪತ್ತನೇ ಪ್ರಶ್ನೆ, ಈ ಕೆಳಗಿನ ಆಂಗ್ಲ ಅಕ್ಷರಗಳಿಗೆ ಸಮಮಿತಿ ಅಕ್ಷವನ್ನು ಎಳೆಯಿರಿ ಅಂತ ಕೇಳಿದರೆ ಈ ರೀತಿಯಾದಂತಹ ಸಮಮಿತಿ ಅಕ್ಷಗಳನ್ನು ನಾವು ಎಳಿಬೇಕು. ಎಷ್ಟು ಸಮಮಿತಿ ಅಕ್ಷಗಳನ್ನು ಎಳಿಲಿಕ್ಕೆ ಸಾಧ್ಯ ಆದನೋ ಅಷ್ಟು ಸಮಮಿತಿ ಅಕ್ಷಗಳನ್ನು ಎಳೆಯಿರಿ. ಇಪ್ಪತ್ತೊಂದನೇದು, ನೀಡಿರುವ ಜಾಲಾಕೃತಿಗಳಿಂದ ರಚಿಸಬಹುದಾದ ಘನಾಕೃತಿಗಳ ಚಿತ್ರಗಳನ್ನು ಬರೆಯಿರಿ. ಇದು ಚೌಕ ಘನ ಇದೆ, ಇದು ಸಿಲಿಂಡರ್ ಇದೆ, ಅದರ ಚಿತ್ರವನ್ನ ಬರೆಯುವಂಥದ್ದು. ಅಂದ್ರೆ ಚಿತ್ರ ಅಂದ್ರೆ ಈ ರೀತಿಯಾದಂತಹ ಸಿಲಿಂಡರ್ ಅಂದ್ರೆ ಈ ರೀತಿಯಾಗಿರ್ತಕ್ಕಂಥದ್ದು. ಇದು ಈ ಒಂದು ಜಾಲಾಕೃತಿಯ ಘನಾಕೃತಿ. ಇದು ಚೌಕ ಘನ ಇದೆ. ಈ ರೀತಿಯಾದಂತಹ ಒಂದು ಚೌಕವನ್ನು ಹಾಕಿ ಇದನ್ನ ಈ ರೀತಿಯಾದಂತಹ ಒಂದು ಆಕೃತಿಯನ್ನು ರಚನೆ ಮಾಡುವಂಥದ್ದು ಇದು ಚೌಕ ಘನವನ್ನು. ಅಂದ್ರೆ ಸರಿಯಾದ ಸ್ಪಷ್ಟವಾಗಿ ಸರಿಯಾದ ಅಳತೆಯನ್ನ ಇದನ್ನ ಘನಾಕೃತಿಯನ್ನು ರಚಿಸಿ. ಈ ನಕ್ಷೆಯಲ್ಲಿ ಬಿಟ್ಟ ಸ್ಥಳವನ್ನು ತುಂಬಿರಿ. ಅರವತ್ತಿದೆ, ಮೂವತ್ತೆಷ್ಟಲೇ ಅರವತ್ತು, ಮೂವತ್ತೆರಡಲೆ ಅರವತ್ತು, ಹತ್ತು ಮೂರ್ಲೆ ಮೂವತ್ತು, ಇದು ಎಷ್ಟಿದೆ ಅಂದ್ರೆ ಐದೆರಡಲೆ ಹತ್ತರ ಬರೀರಿ ಅಥವಾ ಎರಡೈಲಿ ಹತ್ತನ್ನು ಈ ರೀತಿಯಾದಂತಹ ಬಿಟ್ಟ ಸ್ಥಳವನ್ನ ತುಂಬುವಂಥದ್ದು. ಇನ್ನ ಇಲ್ಲಿರುವಂತ ಪ್ರಶ್ನೆ ಮೂರನೇ ಪ್ರಶ್ನೆ ಬೇಕಿದು. ಈಗ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎರಡು ಪ್ರಶ್ನೆಗಳಿವೆ, ಒಂದೊಂದು ಪ್ರಶ್ನೆಗೆ ನಾಲ್ಕು ಅಂಕ, ಒಟ್ಟು ಎಂಟು ಅಂಕಗಳು ಅನ್ನುವಂಥದ್ದು. ಕೆಳಗಿನ ದತ್ತಾಂಶಗಳ ಸಹಾಯದಿಂದ ಸ್ತಂಭ ನಕ್ಷೆಯ ಮೂಲಕ ಪ್ರತಿನಿಧಿಸಿ ಗ್ರೇಡ್ ಅನ್ನು ಕೊಟ್ಟಿದ್ದಾರೆ. A plus, A B plus, B C plus. ವಿದ್ಯಾರ್ಥಿಗಳ ಸಂಖ್ಯೆ ಇಪ್ಪತ್ತು, ಮೂವತ್ತು, ಎಪ್ಪತ್ತು, ಐವತ್ತು. ಈ ರೀತಿಯಾದಂತಹ ಒಂದು ಎಕ್ಸ್ ಮತ್ತು ವೈ ಅಕ್ಷಗಳನ್ನು ತೆಗೆದುಕೊಂಡು ಇಲ್ಲಿ ನಾವು ಸ್ತಂಭ ನಕ್ಷೆಯನ್ನ ಹಾಕುವಂಥದ್ದು. ಎ ಗ್ರೇಡ್ ಅನ್ನ ಬರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ ಅಂತಂದ್ರೆ ಇಲ್ಲಿ ಹತ್ತು, ಇಪ್ಪತ್ತು, ಮೂವತ್ತನ್ನು ತಗೊಂಡಾಗ ಇದು ಇಪ್ಪತ್ತು ಅಂತಕ್ಕಂಥ ಈ ರೀತಿ. ಬಿ ಗ್ರೇಡ್ ಅನ್ನು ತೆಗೆದುಕೊಂಡಿರ್ತ ವಿದ್ಯಾರ್ಥಿಗಳ ಸಂಖ್ಯೆ ಮೂವತ್ತು ಅಂತ ಈ ರೀತಿಯಾದಂತಹ ಒಂದು ಸ್ತಂಭ ನಕ್ಷೆಯನ್ನು ರಚಿಸ್ತಕ್ಕಂಥದ್ದು. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಮಾವಿನ ತೋಟದಲ್ಲಿ ಎಂಬತ್ತೆರಡು ಮಾವಿನ ಗಿಡಗಳಿವೆ. ಒಬ್ಬ ರೈತನು ಪ್ರತಿಯೊಂದು ಗಿಡದಿಂದ ಅರವತ್ತು ಮಾವಿನ ಹಣ್ಣುಗಳನ್ನು ಕೀಳುತ್ತಾನೆ. ಅವುಗಳನ್ನು ಪ್ರತಿ ಪೆಟ್ಟಿಗೆಯಲ್ಲಿ ಹನ್ನೆರಡು ಹಣ್ಣುಗಳಂತೆ ತುಂಬಿದರೆ ಆ ಎಲ್ಲಾ ಹಣ್ಣುಗಳನ್ನು ತುಂಬಲು ಎಷ್ಟು ಪೆಟ್ಟಿಗೆಗಳು ಬೇಕಾಗುತ್ತವೆ ಅನ್ನುವಂತ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿಬೇಕು. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೇನೆ ಮತ್ತು ಸರಳವಾಗಿರ್ತಕ್ಕಂಥ ಪ್ರಶ್ನೆಗಳಿರುತ್ತವೆ. ಈ ಪ್ರಶ್ನೆಗಳ ಬಗ್ಗೆ ಏನಾದರೂ ತಮ್ಮ ಅನಿಸಿಕೆ, ತಮ್ಮ ಏನಾದರೂ ಇದ್ದರೆ ತಾವು ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ತಾವು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.